ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದವನು ತತ್ವಜ್ಞಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದವನು ತತ್ವಜ್ಞಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಮಗುವು ಹತ್ತರೆ ತಾನತ್ತು ಹಾಲ ನೆರೆ ಒಳುತ್ತ ಇಲ್ಲವೇ, ನಮಗಾಗಿ ಜೀವವಾತಿದಿಲ್ಲವೇ. ತಾಲಿ ಪಾಶಕ್ಕೆ ತಲೆ ಕೊಟ್ಟು ಗಂಡಿನರ್ಥವೇ ತಾನಾಗಿ ಸತಿ ನಮಗಾಗಿ ಮೀಸಿಲ್ಲವೇ ಮೀಸಲಾಗಿಲ್ಲವೇ. ಇಬ್ಬರು ಕಂಡಿಹರು ಗಂಡಿನ ಮೆತ್ತಲೆಯ, ಇಬ್ಬರು ಬೆಳಗುವರು ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ಚ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳ ಮರಿಬೇಡ. ಕುಂತಿ ಇಲ್ಲದೆ ಪಾಂಡವರೇ, ದ್ರೌಪದಿ ಇಲ್ಲದ ಭಾರತವೇ, ಈ ಗಂಡು ಇಬ್ಬರ ಸೊತ್ತಲ್ಲವೇ. ನಮ್ಮ ಜನ್ಮಕ್ಕೆ ಈ ಹೆಣ್ಣು, ನಮ್ಮ ಮರೆಯ ಜನ್ಮಕ್ಕೆ ಆ ಹೆಣ್ಣು. ನಮಗೆರಡು ಕಣ್ಣು ಎರಡು, ಮೂಡಲದ ಸೂರ್ಯ ತಾಯಿಯ ಮಡಿಲಂತೆ, ಪಡುವಣದ ಸೂರ್ಯ ಮಡದಿಯ ಮಡಿಲಂತೆ. ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಮನೆಯಿಲ್ಲ. ಸುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ.
ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳನ್ನ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದವನು ತತ್ವಜ್ಞಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ಸುತ್ತ ಮುತ್ತ ಅತ್ತ ಇತ್ತ ಎತ್ತ. ಫ್ರೆಂಡ್ಸ್, ನನ್ನ ಈ ಸಾಂಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.